ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ ಒಂದು ಹಾಗೂ ಫೆಬ್ರವರಿ ಎರಡರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಈ ಒಂದು ವಿಡಿಯೋ ಮುಗಿದ ತಕ್ಷಣ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಹೊಸ ಕಾನೂನಿನ ಪ್ರಕಾರ ಸಾಲಗಾರರಿಗೆ ಹಿಂಸೆ ನೀಡುವಂತಹ ಲೇವಾದೇವಿದಾರರಿಗೆ ಎಷ್ಟು ವರ್ಷ ಜೈಲು ಶಿಕ್ಷೆ ವಿಧಿಸಬಹುದಾಗಿದೆ? ಉತ್ತರ ಆಪ್ಷನ್ ಎರಡು, ಕನಿಷ್ಠ ಆರು ತಿಂಗಳಿಂದ ಗರಿಷ್ಠ ಮೂರು ವರ್ಷಗಳವರೆಗೆ ಒಂದು ಜೈಲು ಶಿಕ್ಷೆ ವಿಧಿಸಲು ಅವಕಾಶ ಕಲ್ಪಿಸಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಇನ್ನು ಮುಂದೆ ಸಾಲದ ವಹಿವಾಟು ನಡೆಸುವಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಲೇವಾದೇವಿದಾರರ ನೋಂದಣಿಗಾಗಿ ಹೊಸ ನೋಂದಣಿ ಪ್ರಾಧಿಕಾರ ರಚಿಸಲು ಸರ್ಕಾರ ನಿರ್ಧರಿಸಿದೆ. ಈ ಸಂಬಂಧ ಹೊಸ ಕಾನೂನು ಜಾರಿಗೊಳಿಸಿ ಸುಗ್ರೀವಾಜ್ಞೆ ಹೊರಡಿಸಲು ಸರ್ಕಾರ ತೀರ್ಮಾನಿಸಿದೆ. ಕರ್ನಾಟಕ ರಾಜ್ಯ ಸಂಪುಟ ಸಭೆಯಲ್ಲಿ ಇದು ಅನುಮೋದನೆಗೊಳ್ಳಲಿದೆ. ಸಾಲಗಾರರಿಗೆ ಹಿಂಸೆ ಕಿರುಕುಳ ನೀಡುವಂತಹ ಲೇವಾದೇವಿದಾರರು ಮತ್ತು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಕನಿಷ್ಠ ಆರು ತಿಂಗಳಿಂದ ಗರಿಷ್ಠ ಮೂರು ವರ್ಷಗಳವರೆಗೆ ವಿಧಿ ವಿಸ್ತರಿಸಬಹುದಾಗಿರುವಂತಹ ಜೈಲು ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಲು ಉದ್ದೇಶಿತ ನೂತನ ಕಾನೂನಿನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರು ವಿಧಾನಸೌಧದಲ್ಲಿ ಸಭೆ ನಡೆಸಿ ಈ ಒಂದು ಸುಗ್ರೀವಾಜ್ಞೆ ಕರಡು ಪ್ರತಿಯನ್ನ ಸಿದ್ಧಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ನಾಟಕವು ಕೌಟುಂಬಿಕ ಮಾಸಿಕ ತಲಾ ವೆಚ್ಚದ ಏರಿಕೆಯಲ್ಲಿ ಯಾವ ಸ್ಥಾನದಲ್ಲಿದೆ? ಉತ್ತರ ಆಪ್ಷನ್ ಎರಡು, ಎರಡನೇ ಸ್ಥಾನ. ಜೀವನ ಗುಣಮಟ್ಟ ಮತ್ತು ಬಡತನದ ಪ್ರಮಾಣವನ್ನು ಅಳೆಯಲು ನಡೆಸುವಂತಹ ಕೌಟುಂಬಿಕ ಮಾಸಿಕ ತಲಾ ವೆಚ್ಚ ಕುರಿತ ವರದಿಯನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಈ ವರದಿಯ ಅನ್ವಯ ಗ್ರಾಮೀಣ ಪ್ರದೇಶಗಳ ಪೈಕಿ ಒಡಿಶಾದಲ್ಲಿ ವೆಚ್ಚದಲ್ಲಿ ಅತಿ ಹೆಚ್ಚಿನ ಏರಿಕೆ ಕಂಡುಬಂದಿದ್ದರೆ, ನಗರ ಪ್ರದೇಶಗಳ ಪೈಕಿ ಪಂಜಾಬ್ ಮೊದಲ ಸ್ಥಾನದಲ್ಲಿದೆ. ಆದರೆ ದೇಶದ ಮುಂಚೂಣಿ ರಾಜ್ಯಗಳ ಪೈಕಿ ಒಂದಾಗಿರುವಂತಹ ಕರ್ನಾಟಕ ಅತಿ ಕನಿಷ್ಠ ಏರಿಕೆ ಕಂಡಿರುವಂತಹ ರಾಜ್ಯಗಳ ಪೈಕಿ ಎರಡನೇ ಸ್ಥಾನದಲ್ಲಿದೆ. ವೆಚ್ಚದಲ್ಲಿ ಏರಿಕೆ ಕಂಡು ಬಂದಿದೆ ಅಂತಂದ್ರೆ ಜನರ ಜೀವನ ಗುಣಮಟ್ಟದಲ್ಲಿ ಏರಿಕೆ ಕಂಡು ಬಂದಿದೆ ಅಂತ ಪರಿಗಣಿಸಲಾಗುತ್ತದೆ. ಕುಟುಂಬದ ಮಾಸಿಕ ತಲಾ ವೆಚ್ಚವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ಕುಟುಂಬವು ಸರಾಸರಿ ಎಷ್ಟು ಹಣವನ್ನು ಖರ್ಚು ಮಾಡುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇದು ಆಹಾರ, ವಸತಿ, ಸಾರಿಗೆ, ಶಿಕ್ಷಣ, ಆರೋಗ್ಯ ಮತ್ತು ಇತರೆ ಅಗತ್ಯ ವಸ್ತುಗಳು ಮತ್ತು ಸೇವೆಗಳ ಮೇಲಿನ ವೆಚ್ಚವನ್ನು ಒಳಗೊಂಡಿರುತ್ತದೆ. ಆಕ್ಸಿಯಂ ಫೋರ್ ಮಿಷನ್ನಲ್ಲಿ ಭಾಗವಹಿಸುತ್ತಿರುವಂತಹ ಭಾರತೀಯ ಗಗನಯಾತ್ರಿ ಯಾರು?
ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಒಂದು ವರ್ಷದ ಮಾಸಪತ್ರಿಕೆಗಳನ್ನು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಪಡಿಬೇಕಾದ್ರೆ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಆಕ್ಸಿಯಂ ಫೋರ್ ಮಿಷನ್ ನಲ್ಲಿ ಭಾಗವಹಿಸುತ್ತಿರುವಂತಹ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಖಾಸಗಿ ಗಗನನೌಕೆಯ ಮೂಲಕ ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನಾಲ್ವರು ಗಗನಯಾತ್ರಿಗಳನ್ನು ಕಳುಹಿಸುವಂತಹ ಆಕ್ಸಿಯಂ ಫೋರ್ ಮಿಷನ್ ಯೋಜನೆಯಲ್ಲಿ ಭಾರತೀಯ ಗಗನಯಾನಿ ಪಾಲ್ಗೊಳ್ಳುವುದಕ್ಕೆ ನಾಸಾ ಹಸಿರು ನಿಶಾನೆ ತೋರಿಸಿದೆ. ಆಕ್ಸಿಯಂ ಸ್ಪೇಸ್ ಎಂಬ ಖಾಸಗಿ ಸಂಸ್ಥೆಯು ನಾಸಾದ ಜೊತೆಗೂಡಿ ಆಕ್ಸಿಯಂ ಫೋರ್ ಮಿಷನ್ ಕೈಗೊಂಡಿದೆ. ಅಮೆರಿಕ ಹಾಗೂ ಭಾರತದ ತಲಾ ಒಬ್ಬರು ಮತ್ತು ಐರೋಪ್ಯ ಒಕ್ಕೂಟದ ಇಬ್ಬರು ಗಗನಯಾನಿಗಳನ್ನು ಒಳಗೊಂಡಿರುವಂತಹ ಯೋಜನೆ ಇದಾಗಿದೆ. ಈ ಯೋಜನೆಯಲ್ಲಿ ಭಾರತದ ಗಗನಯಾನಿ ಶುಭಾಂಶು ಶುಕ್ಲಾ ಅವರು ಪೈಲಟ್ ಆಗಿ ಪಾಲ್ಗೊಳ್ಳಲಿದ್ದು, ಇದಕ್ಕೆ ನಾಸಾ ಒಪ್ಪಿಗೆಯನ್ನು ಸೂಚಿಸಿದೆ. ಮುಂದಿನ ಏಪ್ರಿಲ್ನಲ್ಲಿ ಆಕ್ಸಿಯಂ ಫೋರ್ ಮಿಷನ್ಗೆ ಚಾಲನೆ ಸಿಗುವಂತಹ ನಿರೀಕ್ಷೆ ಇದೆ. ನಾಸಾ ಸಹಯೋಗದಲ್ಲಿ ಆಕ್ಸಿಯಂ ಸ್ಪೇಸ್ ಈ ಯೋಜನೆ ನಿರ್ವಹಿಸಲಿದ್ದು, ಸ್ಪೇಸ್ ಎಕ್ಸ್ ಕ್ರ್ಯೂ ಡ್ರ್ಯಾಗನ್ ಗಗನನೌಕೆಯನ್ನ ಬಳಸಿಕೊಳ್ಳಲಿದೆ. ಯಾವ ಸಚಿವಾಲಯವು ಔದ್ಯೋಗಿಕ ಕೊರತೆ ಸೂಚ್ಯಂಕವನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಒಂದು, ಕಾರ್ಮಿಕ ಸಚಿವಾಲಯ ಮತ್ತು ಉದ್ಯೋಗ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರು ಈ ಶ್ರಮ್ ಉಪಕ್ರಮದ ಅಡಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದ ಮೈಕ್ರೋಸೈಟ್ಗಳು ಮತ್ತು ಔದ್ಯೋಗಿಕ ಕೊರತೆ ಸೂಚ್ಯಂಕವನ್ನು ಪ್ರಾರಂಭಿಸಿದ್ದಾರೆ. ಈ ಶ್ರಮ್ ಮೈಕ್ರೋಸೈಟ್ಗಳು ರಾಷ್ಟ್ರೀಯ ಇ ಶ್ರಮ್ ಡೇಟಾಬೇಸ್ಗೆ ಲಿಂಕ್ ಮಾಡಲಾಗಿರುವಂತಹ ರಾಜ್ಯ ನಿರ್ದಿಷ್ಟ ವೇದಿಕೆಗಳಾಗಿದ್ದು, ಇದು ಕಾರ್ಮಿಕರಿಗೆ ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ಉದ್ಯೋಗಾವಕಾಶಗಳಿಗೆ ತಡೆರಹಿತ ಪ್ರವೇಶವನ್ನು ಒದಗಿಸುತ್ತದೆ. ಇದು ಉದ್ಯೋಗ ಮಾರುಕಟ್ಟೆಯ ಬೇಡಿಕೆ ಪೂರೈಕೆ ಅಂತರವನ್ನು ಪರಿಹರಿಸಲು ನೈಜ ಸಮಯದ ಕಾರ್ಮಿಕ ದತ್ತಾಂಶವನ್ನು ಬಳಸುತ್ತದೆ. ಕೌಶಲ್ಯಗಳನ್ನು ಉದ್ಯಮದ ಅಗತ್ಯಗಳಿಗೆ ಅನುಗುಣವಾಗಿ ಹೊಂದಿಸಲು ಮತ್ತು ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯೋಗ ಹೊಂದಾಣಿಕೆಗೆ ಬೆಂಬಲವನ್ನು ನೀಡಲಾಗುತ್ತದೆ. ಇತ್ತೀಚೆಗೆ ಭಾರತದಲ್ಲಿ ವೈಜ್ಞಾನಿಕ ವಿಜ್ಞಾನ ಚಲನಚಿತ್ರೋತ್ಸವವನ್ನು ಎಲ್ಲಿ ಆಯೋಜಿಸಲಾಗಿದೆ? ಉತ್ತರ ಆಪ್ಷನ್ ಒಂದು, ಪಣಜಿ. ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತೊಂಬತ್ತರಂದು ಪಣಜಿಯಲ್ಲಿ ಭಾರತದ ಹತ್ತನೇ ವೈಜ್ಞಾನಿಕ ವಿಜ್ಞಾನ ಚಲನಚಿತ್ರೋತ್ಸವವನ್ನು ಉದ್ಘಾಟಿಸಿದ್ದಾರೆ. ಈ ನಾಲ್ಕು ದಿನಗಳ ಉತ್ಸವ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದರವರೆಗೆ ನಡೆಯಲಿದೆ. ಗೋವಾ ಸರ್ಕಾರವು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಕುತೂಹಲವನ್ನು ಉತ್ತೇಜಿಸಲು ವಾರ್ಷಿಕವಾಗಿ ಈ ಉತ್ಸವವನ್ನು ಆಯೋಜನೆ ಮಾಡುತ್ತೆ. ಎರಡ್ ಸಾವಿರದ ನಲವತ್ತರ ವೇಳೆಗೆ ವಿಜ್ಞಾನವನ್ನು ಮುನ್ನಡೆಸಲು ಮತ್ತು ಭಾರತದ ಅಭಿವೃದ್ಧಿಗೆ ಕೊಡುಗೆ ನೀಡಲು ಯುವಕರನ್ನ ಪ್ರೇರೇಪಿಸುವುದು ಈ ಉತ್ಸವದ ಮುಖ್ಯ ಉದ್ದೇಶವಾಗಿದೆ. ಈ ವರ್ಷದ ಥೀಮ್ ಏನಂದ್ರೆ ಹಸಿರು ಕ್ರಾಂತಿ, ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ.
ಯಾವ ರಾಜ್ಯವು ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು ಮೊದಲು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಮೂರು ಬಿಹಾರ. ಬಿಹಾರವು ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು ಪ್ರಾರಂಭಿಸಿರುವಂತಹ ಮೊದಲ ರಾಜ್ಯವಾಗಿದೆ. ಬಿಹಾರ ಕ್ರಿಕೆಟ್ ಸಂಸ್ಥೆ ಬಿ ಸಿ ಎ ಅಧ್ಯಕ್ಷ ರಾಕೇಶ್ ತಿವಾರಿ ಅವರ ನೇತೃತ್ವದಲ್ಲಿ ಬಿಹಾರ ರೂರಲ್ ಲೀಗ್ ಅಥವಾ ಬಿ ಆರ್ ಎಲ್ ಅನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಈ ಲೀಗ್ ಜಿಲ್ಲಾ ಅಥವಾ ರಾಜ್ಯ ಮಟ್ಟದಲ್ಲಿ ಆಡದೇ ಇರುವಂತಹ ಆಟಗಾರರಿಗೆ ಈ ಲೀಗ್ ಮೀಸಲಾಗಿದೆ. ಗ್ರಾಮಗಳ ಹದಿಮೂರರಿಂದ ಇಪ್ಪತ್ತ್ಮೂರು ವರ್ಷ ವಯಸ್ಸಿನ ಆಟಗಾರರು, ಶಾಲಾ ಕಾಲೇಜುಗಳು ಕೂಡ ಇದರಲ್ಲಿ ಭಾಗವಹಿಸಬಹುದಾಗಿದೆ. ಪ್ರತಿ ಜಿಲ್ಲೆಗೆ ಹದಿನಾರು ತಂಡಗಳನ್ನು ರಚಿಸಿಕೊಂಡು ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಾನ್ವೇಷಣೆ ನಡೆಸಲಾಗುವುದು. ಐದುನೂರ ಎಪ್ಪತ್ತು ಜಿಲ್ಲಾ ಮಟ್ಟದ ಪಂದ್ಯಗಳು ನಾಕೌಟ್ ಮಾದರಿಯಲ್ಲಿ ನಡೆಯಲಿವೆ. ಟಾಪ್ ಆಟಗಾರರು ಮೂವತ್ತೆಂಟು ತಂಡಗಳು ಮತ್ತು ಎಪ್ಪತ್ತೊಂಬತ್ತು ಪಂದ್ಯಗಳೊಂದಿಗೆ ಸೂಪರ್ ಲೀಗ್ಗೆ ಪ್ರವೇಶ ಮಾಡುತ್ತಾರೆ. ಒಟ್ಟು ಆರುನೂರ ನಲವತ್ತೊಂಬತ್ತು ಪಂದ್ಯಗಳು ನಡೆಯಲಿದ್ದು ಹತ್ತು ಸಾವಿರ ಮಂದಿ ಭಾಗವಹಿಸಲಿದ್ದಾರೆ. ಭಾರತೀಯ ಕರಾವಳಿ ಪಡೆ ದಿನವನ್ನ ಯಾವ ದಿನಾಂಕವನ್ನ ಸ್ಥಾಪಿಸಲಾಯಿತು? ಓಕೆ, ಇನ್ನೊಮ್ಮೆ ಕ್ವಶನ್ ನೋಡಿ. ಭಾರತೀಯ ಕರಾವಳಿ ಪಡೆ ಯಾವ ದಿನಾಂಕದಂದು ಸ್ಥಾಪನೆಯಾಗಿದೆ? ಉತ್ತರ ಆಪ್ಷನ್ ಮೂರು ಫೆಬ್ರವರಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಒಂದರಂದು ಭಾರತೀಯ ಕರಾವಳಿ ಪಡೆ ಅಧಿಕೃತವಾಗಿ ಸ್ಥಾಪನೆಯಾಗಿದೆ. ಕೇಂದ್ರದ ರಕ್ಷಣಾ ಸಚಿವಾಲಯದ ಅಡಿ ಈ ಪಡೆಯು ಕಾರ್ಯವನ್ನು ನಿರ್ವಹಿಸುತ್ತೆ. ಕರಾವಳಿ ರಕ್ಷಣಾ ಪಡೆಯು ಭಾರತೀಯ ನೌಕಾದಳ, ಮೀನುಗಾರಿಕಾ ಸಚಿವಾಲಯ, ಸುಂಕ ಅಥವಾ ಕಸ್ಟಮ್ ಸಚಿವಾಲಯ, ಕೇಂದ್ರ ಶಸ್ತ್ರಸಜ್ಜಿತ ಪೊಲೀಸ್ ಪಡೆ ಮತ್ತು ರಾಜ್ಯ ಪೊಲೀಸ್ ಪಡೆಗಳ ಜೊತೆಗೆ ನಿಕಟ ಸಂಬಂಧವನ್ನು ಹೊಂದಿದ್ದು ಅವುಗಳ ಜೊತೆಗೆ ಕಾರ್ಯಾಚರಣೆ ನಡೆಸುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸುನೀತಾ ವಿಲಿಯಮ್ಸ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಉತ್ತರ ಆಪ್ಷನ್ ಎರಡು ಬಾಹ್ಯಾಕಾಶ. ನಾಸಾ ಗಗನಯಾನಿಗಳಾಗಿರುವಂತಹ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಬಂದು ಸುಮಾರು ಐದು ಪಾಯಿಂಟ್ ಐದು ಅಂದರೆ ಐದೂವರೆ ಗಂಟೆಗಳ ಕಾಲ ಆಕಾಶದಲ್ಲಿ ನಡೆಯುವ ಮೂಲಕ, ಓಕೆ, ಆಕಾಶದಲ್ಲಿ ಸ್ಪೇಸ್ ವಾಕ್ ಮಾಡುವ ಮೂಲಕ ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಹಿಂದಿಗಿಂತಲೂ ಇದು ದೀರ್ಘವಾಗಿರುವಂತಹ ನಡಿಗೆ ಆಗಿದೆ. ಸುನೀತಾ ಅವರು ಒಂಬತ್ತು ಬಾರಿ ಬಾಹ್ಯಾಕಾಶದಲ್ಲಿ ಹೆಜ್ಜೆಯನ್ನು ಹಾಕಿದ್ದಾರೆ. ಆ ಮೂಲಕ ಅವರು ಅರವತ್ತೆರಡು ಗಂಟೆ ಆರು ನಿಮಿಷಗಳ ಕಾಲ ಬಾಹ್ಯಾಕಾಶದಲ್ಲಿ ನಡೆಯುವಂತಹ ಒಂದು ದಾಖಲೆಯನ್ನು ಹೊಂದಿದ್ದಾರೆ. ವಿಲ್ಮೋರ್ ಅವರು ಈವರೆಗೂ ಐದು ಬಾರಿ ನಡೆದಿದ್ದಾರೆ. ಈ ನಡಿಗೆಯಲ್ಲಿ ಸುನೀತಾ ಹಾಗೂ ವಿಲ್ಮೋರ್ ಅವರು ರೇಡಿಯೋ ಫ್ರೀಕ್ವೆನ್ಸಿ ಗ್ರೂಮ್ ಆಂಟೆನಾವನ್ನು ತೆಗೆದು ಅದರಲ್ಲಿ ಸಂಗ್ರಹವಾಗಿರುವಂತಹ ಹೊರಗಿನ ವಸ್ತುಗಳ ಮಾದರಿಯನ್ನ ಡೆಸ್ಟಿನಿ ಪ್ರಯೋಗಾಲಯ ಹಾಗೂ ಕ್ವೆಸ್ಟ್ ಏರ್ಲಾಕ್ಗೆ ಕಳಿಸಿದ್ದಾರೆ ಅಂತ ನಾಸಾ ತಿಳಿಸಿದೆ. ಮಧುಬಾನಿ ಚಿತ್ರಕಲೆ ಯಾವ ರಾಜ್ಯದ ಪ್ರಸಿದ್ಧ ಚಿತ್ರಕಲೆಯಾಗಿದೆ?
ಉತ್ತರ ಆಪ್ಷನ್ ಎರಡು ಬಿಹಾರ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಪ್ರತಿ ಬಾರಿಯೂ ಬಜೆಟ್ ಮಂಡನೆ ವೇಳೆಗೆ ಅವರು ಧರಿಸುವಂತಹ ಸೀರೆ ಎಲ್ಲರ ಗಮನ ಸೆಳೆಯುತ್ತೆ. ಈ ಬಾರಿಯೂ ಕೂಡ ಬಿಹಾರದ ಸುಪ್ರಸಿದ್ಧ ಮಧುಬಾನಿ ಕಲೆಯಿರುವಂತಹ ಸೀರೆ ಉಟ್ಟು ಬಜೆಟ್ ಮಂಡಿಸಿದ್ದು ವಿಶೇಷವಾಗಿತ್ತು. ಈ ಮೂಲಕ ಮಧುಬಾನಿ ಕಲೆ ಮತ್ತು ಪದ್ಮ ಪ್ರಶಸ್ತಿ ಪುರಸ್ಕೃತೆ ದುಲಾರಿ ದೇವಿ ಅವರಿಗೆ ಗೌರವವನ್ನು ಸಮರ್ಪಿಸಿದ್ದಾರೆ. ಮಧುಬಾನಿ ಕಲೆ ಬಗ್ಗೆ ನೋಡೋದಾದ್ರೆ, ಮಧುಬಾನಿ ಕಲೆ ಭಾರತದ ಬಿಹಾರ ರಾಜ್ಯದ ಮಿಥಿಲಾ ಪ್ರದೇಶದಲ್ಲಿ ಹುಟ್ಟಿಕೊಂಡಿರುವಂತಹ ಒಂದು ಪ್ರಾಚೀನ ಕಲೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ಮಹಿಳೆಯರು ತಮ್ಮ ಮನೆಗಳ ಗೋಡೆಗಳನ್ನು ಅಲಂಕರಿಸಲು ಈ ಕಲೆಯನ್ನು ಬಳಸ್ತಾ ಇದ್ರು. ಈ ಕಲೆಯ ನಿಖರವಾದ ಆರಂಭವನ್ನು ನಿರ್ಧರಿಸಲು ಸಾಧ್ಯ ಆಗದಿದ್ರೂ ಕೂಡ ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂತ ನಂಬಲಾಗಿದೆ. ಇದನ್ನ ಮಿಥಿಲಾ ಚಿತ್ರಕಲೆ ಅಂತ ಕೂಡ ಕರೀತಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನೂತನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಉತ್ತರ ಆಪ್ಷನ್ ಎರಡು ಮಧುಸೂದನ್ ಆರ್ ನಾಯ್ಕ. ಹಿರಿಯ ವಕೀಲ ಮಧುಸೂದನ್ ಆರ್ ನಾಯ್ಕ್ ಅವರನ್ನ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸಿ ಕರ್ನಾಟಕ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಮಧುಸೂದನ್ ನಾಯ್ಕ್ ಅವರು ಹಿಂದೆ ಅಡ್ವೊಕೇಟ್ ಜನರಲ್ ಹಾಗೂ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ರು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಬಗ್ಗೆ ನೋಡೋದಾದ್ರೆ, ಕರ್ನಾಟಕ ಸರ್ಕಾರವು ಹಿಂದುಳಿದ ವರ್ಗಗಳಿಗಾಗಿ ಸರಿಯಾದ ಮೀಸಲಾತಿ ನೀತಿ ರೂಪಿಸಲು ಹಾಗೂ ಸಾಮಾಜಿಕ ಹಾಗೂ ಶೈಕ್ಷಣಿಕ ಹಿಂದುಳಿಯುವಿಕೆಯನ್ನು ಗುರುತಿಸಲು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವನ್ನು ಸ್ಥಾಪಿಸಿತ್ತು. ಹಿಂದುಳಿದ ವರ್ಗಗಳ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡುವುದು, ಹಿಂದುಳಿದ ವರ್ಗಗಳ ಪಟ್ಟಿ ಪರಿಷ್ಕರಿಸಿ ಸೂಕ್ತ ಶಿಫಾರಸುಗಳನ್ನು ಸರ್ಕಾರಕ್ಕೆ ನೀಡುವುದು, ಮೀಸಲಾತಿ ನೀತಿ ಕುರಿತಾಗಿ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವುದು, ಯಾವುದೇ ಸಮುದಾಯವನ್ನು ಹಿಂದುಳಿದ ವರ್ಗಗಳಲ್ಲಿ ಸೇರಿಸುವ ಬಗ್ಗೆ ಅಧ್ಯಯನ ಮಾಡುವುದು, ಇವೆಲ್ಲ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕರ್ತವ್ಯಗಳಾಗಿವೆ. ಈ ಆಯೋಗಕ್ಕೆ ಒಬ್ಬ ಅಧ್ಯಕ್ಷರು ಮತ್ತು ಇತರೆ ಸದಸ್ಯರು ಇರುತ್ತಾರೆ. ಇವರುಗಳನ್ನು ರಾಜ್ಯ ಸರ್ಕಾರ ನೇಮಕ ಮಾಡುತ್ತೆ. ಈ ಆಯೋಗ ರಾಜ್ಯ ಸರ್ಕಾರದ ಸಾಮಾಜಿಕ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಪ್ರಯಾಗರಾಜ್ನಲ್ಲಿ ನಡೆದಿರುವಂತಹ ಮಹಾಕುಂಭ ಕಾಲ್ತುಳಿತದ ತನಿಖೆಗಾಗಿ ನ್ಯಾಯಾಂಗ ಆಯೋಗದ ನೇತೃತ್ವವನ್ನು ಯಾರು ವಹಿಸಿದ್ದರು? ಉತ್ತರ ಆಪ್ಷನ್ ಮೂರು ಹರ್ಷ್ ಕುಮಾರ್. ಉತ್ತರ ಪ್ರದೇಶ ಸರ್ಕಾರವು ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಯಾಗರಾಜ್ನಲ್ಲಿ ನಡೆದಿರುವಂತಹ ಮಹಾಕುಂಭದಲ್ಲಿ ಕಾಲ್ತುಳಿತದ ಕುರಿತು ತನಿಖೆ ನಡೆಸಲು ಮೂವರು ಸದಸ್ಯರ ನ್ಯಾಯಾಂಗ ಸಮಿತಿಯನ್ನು ರಚನೆ ಮಾಡಿದೆ. ಪವಿತ್ರ ಸ್ನಾನಕ್ಕಾಗಿ ಲಕ್ಷಾಂತರ ಜನರ ನೂಕು ನುಗ್ಗಲಿನಿಂದ ಉಂಟಾಗಿರುವಂತಹ ಕಾಲ್ತುಳಿತವು ಸುಮಾರು ಮೂವತ್ತು ಸಾವು ಮೂವತ್ತು ಸಾವುಗಳು ಮತ್ತು ಅರವತ್ತು ಮಂದಿ ಗಾಯಗೊಂಡಿದ್ದಾರೆ. ಈ ಸಮಿತಿಯ ನೇತೃತ್ವವನ್ನು ನ್ಯಾಯಮೂರ್ತಿ ಹರ್ಷ್ ಕುಮಾರ್ ವಹಿಸಿದ್ದು, ಮಾಜಿ ಡಿಜಿಪಿ ವಿ ಕೆ ಗುಪ್ತಾ ಮತ್ತು ನಿವೃತ್ತ I A S ಅಧಿಕಾರಿ ಡಿ ಕೆ ಸಿಂಗ್ ಇದಕ್ಕೆ ಸದಸ್ಯರಿದ್ದಾರೆ.
ಈ ಸಮಿತಿಯು ಕಾರಣಗಳನ್ನು ಪರಿಶೀಲನೆ ಮಾಡುತ್ತೆ ಮತ್ತು ಈ ಒಂದು ಕಾಲ್ತುಳಿತಗಳನ್ನು ತಡೆಗಟ್ಟುವ ಕ್ರಮಗಳನ್ನು ಶಿಫಾರಸು ಮಾಡುತ್ತೆ. ಒಂದು ತಿಂಗಳೊಳಗೆ ಸರ್ಕಾರಕ್ಕೆ ವರದಿಯನ್ನು ಇವರು ಸಲ್ಲಿಸಬೇಕು. ಸುಭದ್ರ ಯೋಜನೆಯು ಯಾವ ರಾಜ್ಯದ ಮಹಿಳಾ ಕೇಂದ್ರಿತ ಯೋಜನೆಯಾಗಿದೆ? ಉತ್ತರ ಆಪ್ಷನ್ ಎರಡು ಬಿಹಾರ. ಓಕೆ, ಸಾರಿ, ಇದರ ಉತ್ತರ ಬಿಹಾರ ಅಲ್ಲ, ಒಡಿಶಾ. ಓಕೆ, ಒಡಿಶಾದಲ್ಲಿ ಸುಭದ್ರ ಯೋಜನೆಯ ಪರಿಣಾಮವನ್ನ I I M Sambalpur ಅಥವಾ Indian Institute of Management Sambalpur ಸಂಶೋಧನೆ ನಡೆಸ್ತಾ ಇದೆ. ಈ ಸಂಬಂಧವಾಗಿ Utkarsh Odisha Make in Odisha Conclave ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈ ಸಂಸ್ಥೆಯು ಯೋಜನೆಯ ನೈಜ ಸಮಯದ ಮೌಲ್ಯಮಾಪನಗಳನ್ನು ನಡೆಸುತ್ತದೆ, ನೀತಿ ಶಿಫಾರಸುಗಳನ್ನು ಒದಗಿಸುತ್ತದೆ ಮತ್ತು ಮೇಲ್ವಿಚಾರಣಾ ಚೌಕಟ್ಟುಗಳನ್ನು ಅಭಿವೃದ್ಧಿಪಡಿಸುತ್ತದೆ. ಸುಭದ್ರ ಯೋಜನೆಯು ಒಡಿಶಾದ ಅರ್ಹ ಮಹಿಳೆಯರಿಗೆ ಐದು ವರ್ಷಗಳವರೆಗೆ ವಾರ್ಷಿಕವಾಗಿ ಹತ್ತು ಸಾವಿರ ರೂಪಾಯಿಗಳನ್ನು ತಲಾ ನೀಡುತ್ತೆ, ಒಟ್ಟು ಐವತ್ತು ಸಾವಿರ ರೂಪಾಯಿಗಳು. ಇದು ಮಹಿಳಾ ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಮತ್ತು ಮಕ್ಕಳ ಅಭಿವೃದ್ಧಿಯನ್ನು ಬೆಂಬಲಿಸುವಂತಹ ಗುರಿಯನ್ನ ಹೊಂದಿದೆ. ಈ ಯೋಜನೆಯು ಒಡಿಶಾದ ಒಂದು ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ಪ್ರಯೋಜನವನ್ನ ನೀಡುತ್ತಿದೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಯಾವ ಸಚಿವಾಲಯವು ಕೆಂಪುಕೋಟೆಯಲ್ಲಿ ಭಾರತ ಪರ್ವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ? ಉತ್ತರ ಆಪ್ಷನ್ ಎರಡು ಸಂಸ್ಕೃತಿ ಸಚಿವಾಲಯ. ಗಣರಾಜ್ಯೋತ್ಸವದ ಅಂಗವಾಗಿ, ಸಾರಿ, ಆಪ್ಷನ್ಗಳನ್ನು ಮಾರ್ಕ್ ಮಾಡೋದ್ರಲ್ಲಿ ಸ್ವಲ್ಪ ಎಡವಟ್ಟುಗಳಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಪ್ರವಾಸೋದ್ಯಮ ಸಚಿವಾಲಯ. ಗಣರಾಜ್ಯೋತ್ಸವದ ಅಂಗವಾಗಿ ಪ್ರವಾಸೋದ್ಯಮ ಸಚಿವಾಲಯವು ಎರಡ್ ಸಾವಿರದ ಹದಿನಾರರಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ ನವದೆಹಲಿಯ ಕೆಂಪುಕೋಟೆಯಲ್ಲಿ ಭಾರತ್ ಪರ್ವವನ್ನು ಆಯೋಜನೆ ಮಾಡ್ತಾ ಇದೆ. ಕೆಂಪುಕೋಟೆಯ ಮುಂಭಾಗದಲ್ಲಿರುವಂತಹ ಲಾನ್ಸ್ ಮತ್ತು ಜ್ಞಾನಪಥದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮವು ಗಣರಾಜ್ಯೋತ್ಸವದ ಟೇಬಲ್ ಲಾಕ್ಸ್ಗಳು, ಸಶಸ್ತ್ರ ಪಡೆಗಳ ಬ್ಯಾಂಡ್ ಪ್ರದರ್ಶನಗಳು, ಸಾಂಸ್ಕೃತಿಕ ಪ್ರದರ್ಶನಗಳು, ಪ್ರಾದೇಶಿಕ ಪಾಕಪದ್ಧತಿಗಳು, ಕರಕುಶಲ ಬಜಾರ್ ಮತ್ತು ಸರ್ಕಾರಿ ಮಂಟಪಗಳನ್ನು ಒಳಗೊಂಡಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಭಾರತ್ ಪರ್ವನ ಥೀಮ್ ಏನಂದ್ರೆ ದೇಖೋ ಅಪ್ನಾ ದೇಶ ಆಗಿದೆ. ಟ್ರಕ್ ಚಾಲಕರ ಆರೋಗ್ಯ ಮತ್ತು ಸುರಕ್ಷತೆಯನ್ನು ಹೆಚ್ಚಿಸಲು ಯಾವ ಸಂಸ್ಥೆಯು ಪ್ರಾಜೆಕ್ಟ್ ಅಭಯನ್ನ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ ಎರಡು I I T Delhi. ಕೇಂದ್ರ ಕೇಂದ್ರದ ಸಚಿವರಾಗಿರುವಂತಹ ನಿತಿನ್ ಗಡ್ಕರಿ ಅವರು ಟ್ರಕ್ ಚಾಲಕರ ಆರೋಗ್ಯ ಮತ್ತು ಸುರಕ್ಷತೆಯನ್ನು ಹೆಚ್ಚಿಸಲು ಯೋಜನೆ ಅಭಯನ್ನ ಉದ್ಘಾಟಿಸಿದ್ದಾರೆ. I I T ದೆಹಲಿಯ ಗ್ರಾಮೀಣ ಅಭಿವೃದ್ಧಿ ಮತ್ತು ತಂತ್ರಜ್ಞಾನ ಕೇಂದ್ರ ಅಭಿವೃದ್ಧಿಪಡಿಸಿರುವಂತಹ ಈ ಯೋಜನೆಯು ಟ್ರಕ್ ಚಾಲಕರ ಆರೋಗ್ಯವನ್ನ ಪರೀಕ್ಷಿಸುವಂತಹ ಗುರಿಯನ್ನ ಹೊಂದಿದೆ. ಆರು ರಾಜ್ಯಗಳಾದ್ಯಂತ ಐವತ್ತು ಸಾವಿರ ಟ್ರಕ್ ಚಾಲಕರನ್ನ ಆರೋಗ್ಯ ಮತ್ತು ದೃಷ್ಟಿ ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸಲಾಗಿದೆ. ಅರ್ಧಕ್ಕಿಂತ ಹೆಚ್ಚು ಚಾಲಕರು ದೃಷ್ಟಿ ಸಮಸ್ಯೆಗಳನ್ನು ಹೊಂದಿದ್ದರು ಮತ್ತು ಈ ಯೋಜನೆಯು ಅನೇಕರನ್ನ ಯಶಸ್ವಿಯಾಗಿ ಸರಿಪಡಿಸಿದೆ. ಈ ಉಪಕ್ರಮವು ಚಾಲಕರ ಸಾಮಾಜಿಕ ಭದ್ರತೆಯ ಪ್ರಯೋಜನಗಳು ಮತ್ತು ಜೀವನದ ಗುಣಮಟ್ಟವನ್ನು ಸುಧಾರಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ.
ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಶ್ಚಿಮ ಆಫ್ರಿಕಾದ ರಾಜ್ಯಗಳ ಆರ್ಥಿಕ ಸಮುದಾಯ ಅಥವಾ ಇಕೋವಾಸ್ನಿಂದ ಯಾವ ಮೂರು ದೇಶಗಳು ಹಿಂದೆ ಸರಿದಿವೆ? ಉತ್ತರ ಆಪ್ಷನ್ ಮೂರು, ಮಾಲಿ, ಬುರ್ಕಿನಾ ಫಾಸೋ ಮತ್ತು ನೈಜರ್. ಮಾಲಿ, ಬುರ್ಕಿನಾ ಫಾಸೋ ಮತ್ತು ನೈಜರ್ ದೇಶಗಳು ಇತ್ತೀಚೆಗೆ ಇಕೋವಾಸ್ನಿಂದ ಅಧಿಕೃತವಾಗಿ ಹೊರಬಂದಿವೆ. ಈ ನಿರ್ಧಾರಕ್ಕೆ ರಾಜತಾಂತ್ರಿಕ ಬಿಕ್ಕಟ್ಟುಗಳು ಕಾರಣವಾಗಿವೆ. ಇಕೋವಾಸ್ ಅನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಲಾಗಿದೆ. ಇದರ ಮುಖ್ಯ ಗುರಿ ಏನಂದ್ರೆ ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿಯನ್ನು ಉತ್ತೇಜಿಸುವುದು. ಈ ಸಂಘಟನೆಯ ಸದಸ್ಯ ರಾಷ್ಟ್ರಗಳ ನಾಗರಿಕರು ಇತರೆ ಸದಸ್ಯ ರಾಷ್ಟ್ರಗಳಲ್ಲಿ ಮುಕ್ತವಾಗಿ ವಾಸ ಮಾಡಲು, ಕೆಲಸ ಮಾಡಲು ಮತ್ತು ಸಂಚಾರ ಮಾಡಲು ಸಾಧ್ಯ ಆಗತ್ತೆ. ಈ ಮೂರು ರಾಷ್ಟ್ರಗಳು ಹಿಂತೆಗೆದುಕೊಂಡ ನಂತರ ಇಕೋವಾಸ್ ಈಗ ಹನ್ನೆರಡು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಅವು ಯಾವುದಂದ್ರೆ Benin, Cabo de Verde, Cote d'Ivoire, Gambia, Ghana, Guinea, Guinea Bissau, Liberia, Nigeria, Senegal, Sierra Leone ಮತ್ತು ಟೋಗೋ. ಇಕೋವಾಸ್ ಅಂದರೆ Economic Community of West African State ಅಥವಾ ಇಕೋವಾಸ್ ಅಂತ ಕರೀತಾರೆ. ಇದು ಪಶ್ಚಿಮ ಆಫ್ರಿಕಾದ ರಾಷ್ಟ್ರಗಳ ಆರ್ಥಿಕ ಸಮುದಾಯವನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಲಾಗೋಸ್ ಒಪ್ಪಂದದ ಮೂಲಕ ಸ್ಥಾಪಿಸಲಾಗಿದೆ. ಇದರ ಪ್ರಧಾನ ಕಚೇರಿ ನೈಜೀರಿಯಾದ ಅಬುಜಾದಲ್ಲಿದೆ. ಇತ್ತೀಚೆಗೆ ಕರ್ನಾಟಕದ ಯಾವ ಹುಲ್ಲುಗಾವಲನ್ನ ಸಂರಕ್ಷಣಾ ಮೀಸಲು ಅಂತ ಘೋಷಣೆ ಮಾಡಲಾಗಿದೆ? ಉತ್ತರ ಆಪ್ಷನ್ ಮೂರು, ಹೇಸರಘಟ್ಟ ಹುಲ್ಲುಗಾವಲು. ಬೆಂಗಳೂರು ನಗರದ ಹೇಸರಘಟ್ಟ ಹುಲ್ಲುಗಾವಲು ಪ್ರದೇಶವನ್ನ ಗ್ರೇಟರ್ ಹೇಸರಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶ ಅಂತ ಘೋಷಣೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆದಿರುವಂತಹ ರಾಜ್ಯ ವನ್ಯಜೀವಿ ಮಂಡಳಿ ಸಭೆ ಒಪ್ಪಿಗೆ ನೀಡಿದೆ. ಹೇಸರಘಟ್ಟ ಪ್ರದೇಶದ ಮಹತ್ವ ನೋಡೋದಾದ್ರೆ, ಹೇಸರಘಟ್ಟದ ಹುಲ್ಲುಗಾವಲು ಪ್ರದೇಶ ಪರಿಸರವು ಒಂದು ಸೂಕ್ಷ್ಮ ವಲಯವಾಗಿದೆ. ಅಂತರ್ಜಲ ವೃದ್ಧಿಗೆ ಇಂತಹ ಹುಲ್ಲುಗಾವಲುಗಳ ಪ್ರದೇಶ ತೀರಾ ಅವಶ್ಯಕ. ದಕ್ಷಿಣ ಭಾರತದ ಪ್ರಮುಖ ಕನ್ನೆಲ್ ಹಕ್ಕಿ, ಜೌಗು ಸೆಳೆವ, ಮೊಂಟಾಗೋ ಹ್ಯಾರಿಯರ್, ನೆಲಗುಬ್ಬಿ ಸೇರಿದಂತೆ ನೂರ ಇಪ್ಪತ್ತಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ಈ ಒಂದು ಹೇಸರಘಟ್ಟ ಪ್ರದೇಶದಲ್ಲಿವೆ. ರಷ್ಯಾ, ಮಧ್ಯ ಏಷ್ಯಾದಿಂದ ಪಕ್ಷಿಗಳು ಇಲ್ಲಿಗೆ ವಲಸೆ ಬರುತ್ತವೆ. ಕಾಡು ಪಾಪ, ಗುಳ್ಳೇನರಿ, ಮುಂಗುಸಿಯಂತಹ ಹಲವು ವನ್ಯಜೀವಿಗಳ ಸ್ಥಾನ ಇದಾಗಿದೆ. ಅಪರೂಪದ ಲೈಲ್ಯಾಕ್ ಸಿಲ್ವರ್ ಲೈನ್ ಚಿಟ್ಟೆಗಳು ಕೂಡ ಈ ಪ್ರದೇಶದಲ್ಲಿ ಕಂಡುಬರುತ್ತೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಮೂರ್ನೂರ ಎಪ್ಪತ್ತೈದು ರೂಪಾಯಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಈ ಆಫರ್ ನಿಮಗೆ ಮಾತ್ರ ಕೊಡಲಾಗ್ತಾ ಇದೆ, ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಮಾತ್ರ. ಈ ನಂಬರ್ಗೆ ಮೆಸೇಜ್ ಮಾಡೋ ಮೂಲಕ ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ನೇರವಾಗಿ ಪಡೆದುಕೊಳ್ಳಿ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಎಲ್ಲ ಕಡೆ ವಿಸಿಟ್ ಮಾಡಿ, ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಿ. ಧನ್ಯವಾದ.